ನಿಮ್ಮ ಗಾಡಿ ಯಾವ್ದ್ರಿ?
ಏ ನಂದೈತ ಮರಿ.
ನಿಮ್ಮದ?
ಕಮ್ ಕನ್ನಡ ಕುಬೋಟ.
ಕೊಣ್ಣೂರ್ ಕುಬೋಟ. ಓಕೆ, ಸ್ಟಾರ್ಟ್ ಮಾಡೋಣ್ರಿ. ಯಾವುದೇ ಕಮಿಟರ್ ಯಾವುದೂ ಜವಾಬ್ದಾರಿ ಇಲ್ಲ ನಿಮ್ಮ ಗಾಡಿಗಳ. ನಿಮ್ಗೆ ಏನಾದ್ರ ನಮ್ಗೆ ಜವಾಬ್ದಾರಿ ಇಲ್ಲ. ಎಲ್ಲರೂ ಕೇಳ್ರಿ. ಹಾಂ ಹುಲಿ ಹೋಗಪ್ಪ, ಸ್ಟಾರ್ಟ್ ಮಾಡುವಂತ. ಏ ಏ ಗಪ್ ಗಪ್, ಅಚ್ಚಗಡಾಗೋ ಅಚ್ಚಗಡಾಗ ಅಚ್ಚಗಡಾಗೋ. ಏಯ್ ತ್ರೀ, ಏ ನಿಲ್ಲ, ಏ ದುಂಡಪ್ಪನ ನಿಲ್ಲು ನಿಲ್ಲು, ಟೈಟ್ ಮಾಡ್ಕೊರ ಸ್ವಲ್ಪ.
ಟೈಟ್ ಮಾಡ್ಕ.
ತ್ರೀ ಟೂ ಒನ್ ಬಡಿತಾನ, ಅವಾಗ ಚಾಲು ಮಾಡ್ಬೇಕ. ಗಪ್ಪ, ತ್ರೀ ಟೂ ಒನ್. ಏ ಪವರ್ ಹಚ್ಚಕೋ ದುಂಡಪ್ಪನ, ಎಕ್ಸಲ್ ಹೊಡಿ. ಕೊಣ್ಣೂರ್ ಬಿಡ್ವಾತ ಹೊಟ್ಟೆ ಆಗೈತೆ ಹೊಲ್ದಾಗ.
ಬ್ರೇಕ್ ಮತ್ತೆ ತಾವು.
ಓ ನಾಗನೂರ್ದ ಬರೀ ಬ್ರೇಕ್ ಮ್ಯಾಗ ಹಿಡ್ದನ್ರಿ ಗಾಡಿ. ಏ ಕೊಣ್ಣೂರ್ ಹಾಕ ಹೊಂಟ್ ಹೊರಗೆ ಹೊಂಟಿದ್ದೆ, ಸ್ಟೇಟ್ ಹಿಡಿಬೇಕು ಗಾಡಿ ಬಿಡು.
ಏ ನಿನ್ನ ಏ ಸಾಧ್ಯ ಬಿಡ.
ಮರಿದಾಗ ಏನ್ ಪವರ್ ಇಲ್ಲಾಗಿತ್ರಿ.
ಫಾಲ್ ಆಯ್ತು, ಫಾಲ್ ಆಯ್ತು, ಫಾಲ್ ಆಯ್ತು.
ಏ ಇಲ್ಲ ಇಲ್ಲ, ಹಡೆ ಹಡೆ, ಬಿಡಬೇಡ ಬಿಡಬೇಡ.
ಕೆರೆ ಇಲ್ಲ, ಕೆರೆ ಇಲ್ಲ.
ಓ ಗಾಡಿ ಬಿದ್ದದ್ರಿ. ಇವಾಗ ಎರಡನೇ ರೌಂಡ್, ಒಂದನೇ ರೌಂಡಲ್ಲಿ ಕೊಣ್ಣೂರ್ ಕುಬೋಟ ವಿನ್ ಆಗ್ಯದ್ರಿ. ಸೆಕೆಂಡ್ ರೌಂಡ್ ನೋಡೋಣ್ರಿ ಏನಾಗ್ತದೆ, ಯಾರು ಗೆಲ್ತಾರೆ. ಕೊಣ್ಣೂರ್ ಕುಬೋಟ ಅವ್ನ್ ಗೆದ್ದಂದ್ರ ಅವನ್ಗರಿ. ಸೆಕೆಂಡ್ ರೌಂಡ್ ಯಾರು ಹಿಡಿತಾರ ನೋಡೋಣ ಬರ್ರಿ. ಹಾ ಬಹುಮಾನ ಐತ್ರಲ್ಲ, ಗದ್ ಪಡಿ ಕೊಡ್ತೇವ್ರಿ ನಿಮಗೆ ಬಹುಮಾನ.
ಬೋಮನ್ ಏನೈತ್ರಿ? ಏನೈತ್ರಿ?
ತ್ರೀ ಟೂ, ಏ ಇಷ್ಟು ಲಗೆ ಯಾಕ ದುಂಡಪ್ಪ, ಭಾಳ ನೀ ಇದ್ ಮಾಡಬೇಡ, ಸ್ವಲ್ಪ ಹೊಡಿತನ ವೇಟ್ ಮಾಡ. ರಾಜನ ವೇಟ್ ಮಾಡ್ರಿ ನೀವು, ದುಂಡಪ್ಪ ನೀನು ವೇಟ್ ಮಾಡಪ್ಪ. Three two one start start. ಉಪ್ಪ ಕೊಣ್ಣೂರ್ ಗಾಡಿ ಬಿಡಬೇಡ. ಏ ಹೊರಗೆ ಹೋಗ ದುಂಡನ, ನೆಟ್ಟಂಗ್ ಮಾಡ್ಕೋ ಗಾಡಿ. ಓ ಸ್ವಲ್ಪ ಫಾಲ್ ಆಗ್ಯದ್ರಿ, ಮತ್ತೊಮ್ಮೆ ಸ್ಟಾರ್ಟ್ ಮಾಡೋಣ್ರಿ. ವೇಟ್ ಮಾಡ್ರಿ ಎಲ್ಲಾರು, ವೇಟ್ ಮಾಡ್ರಿ.
ಈ ಮಗ ಸೈಕಲ್ ಟೂ.
ಸ್ಟಾರ್ಟ್. ಬಿಡಬೇಡ ಬಿಡಬೇಡ ಬಿಡಬೇಡ. ಹೊಂಟ್ ಹೊಂಟ್ ಹೊಂಟ್. ಕೊಣ್ಣೂರ್ ಕುಬೋಟ ಗೆಂದ್ ಗೆದ್ದದ್ರಿ.
ಬಂದ್ ಮಾಡಿ, ಬಂದ್.